ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ ಸೀಸನ್ 10 ಮುಗ್ದಿದ್ದೇ ಮುಗ್ದಿದ್ದು. ಅಲ್ಲಿಂದ ಒಂದಲ್ಲ ಒಂದು ವಿವಾದ ಹುಟ್ಕೊಳ್ಳೋದಕ್ಕೆ ಶುರುವಾಯಿತು. ಸೀಸನ್ 10ರವರೆಗೂ ಬಿಗ್ ಬಾಸ್ ಮನೆಗೆ ಪೊಲೀಸರು ಬಂದಿದ್ದೇ ಇಲ್ಲ. ಆದರೆ ಸೀಸನ್ 10ರಿಂದ ಶುರುವಾದ ಪೊಲೀಸರು ಹಾಗೂ ಬಿಗ್ ಬಾಸ್ ನಡುವಿನ ಸಂಬಂಧ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಒಂದಲ್ಲ ಒಂದು ಆರೋಪ, ದೂರು ದಾಖಲಾಗ್ತಾನೇ ಇದೆ. ಪೊಲೀಸರು ಬರೋದು, ಬಿಗ್ ಬಾಸ್ ಸ್ಪರ್ಧಿಗಳನ್ನ ವಿಚಾರಣೆ ಮಾಡೋದು, ಕೆಲವೊಮ್ಮೆ ಬಂಧಿಸಿದ್ದೂ ಇದೆ. ಈಗ ಬಿಗ್ ಬಾಸ್ ಮನೆಯಲ್ಲಿರೋ ಗಿಲ್ಲಿ ವಿರುದ್ಧ ಕೇಸ್ ದಾಖಲಾಗಿದೆ. ಅದು ಕೂಡ ಈ ಬಾರಿ ಬರೀ ಪೊಲೀಸ್ ಠಾಣೆಗೆ ಅಲ್ಲ, ಮಹಿಳಾ ಆಯೋಗಕ್ಕೆ. ಹೆಣ್ಮಗಳ ಮಾನಕ್ಕೆ ಧಕ್ಕೆಯಾಗಿದೆ ಅನ್ನೋ ಕಾರಣಕ್ಕೆ ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಇದರಿಂದಾಗಿ ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಾವು ಮೊದಲೇ ಹೇಳಿದಂತೆ ಬಿಗ್ ಬಾಸ್ ಶುರುವಾದರೆ ಸಾಕು, ಕೆಲವರು ಕಂಪ್ಲೇಂಟ್ ಕೊಡೋದಿಕ್ಕೆ ಅಂತ ಕಾದುಕೊಳ್ತಿರ್ತಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಒಂದು ಸೀಸನ್ ಮುಗಿಯೋದ್ರೊಳಗೆ 4-5 ಕೇಸ್ ದಾಖಲಾಗಿರುತ್ತೆ. ಇದು ಸೀಸನ್ 10ರಿಂದ ಶುರುವಾಗಿರೋ ಹೊಸ ಟ್ರೆಂಡ್. ಸೀಸನ್ 10ರಲ್ಲಿ ಮೊದಲು ವರ್ತೂರು ಸಂತೋಷ್ ವಿರುದ್ಧ ಕೇಸ್ ದಾಖಲಾಗಿತ್ತು. ಹುಲಿ ಉಗುರಿನ ಪೆಂಡೆಂಟ್ ಹಾಕಿದ್ದಾರೆ ಅನ್ನೋ ಕಾರಣಕ್ಕೆ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿದ್ರು. ಕೇಸ್ ದಾಖಲಿಸಿಕೊಂಡಿದ್ದ ಪೊಲೀಸರು ಸೀದಾ ಬಿಗ್ ಬಾಸ್ ಮನೆಗೆ ಬಂದು ಅಲ್ಲಿಂದಲೇ ವರ್ತೂರ್ ಸಂತೋಷ್ರನ್ನ ಕರ್ಕೊಂಡು ಹೋಗಿದ್ರು. ಬಳಿಕ ಜಡ್ಜ್ ಮುಂದೆ ಹಾಜರುಪಡಿಸಿ ಒಂದು ವಾರಗಳ ಕಾಲ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತೆ ಮಾಡಿದ್ರು. ವಾರದ ಬಳಿಕ ಬೇಲ್ ಸಿಗ್ತಾ ಇದ್ದಂತೆ ಸೀದಾ ಬಿಗ್ ಬಾಸ್ ಮನೆಗೆ ಬಂದಿದ್ರು. ಇದಾದ ಮೇಲೆ ಡ್ರೋನ್ ಪ್ರತಾಪ್ ಪಿನಾಯಿಲ್ ಕೊಡ್ತಿದ್ದಾರೆ ಅನ್ನೋ ಆರೋಪ ದೊಡ್ಡದಾಗಿ ಕೇಳಿಬಂದಿತ್ತು. ಸೀಸನ್ 10 ಹೇಗೋ ಮುಗಿತಾ ಇದ್ದಂತೆ ಸೀಸನ್ 11ರಲ್ಲೂ ಕೇಸ್ ದಾಖಲಾಗಿದ್ವು. ಕಳೆದ ಸೀಸನ್ನ ಶೋ ಶುರುವಾಗಿದ್ದೆ ಸ್ವರ್ಗ ನರಕ ಅನ್ನೋ ಕಾನ್ಸೆಪ್ಟ್ ಮೇಲೆ. ನರಕದಲ್ಲಿದ್ದವರಿಗೆ ಯಾವುದೇ ಸೌಲಭ್ಯ ಕೊಟ್ಟಿರಲಿಲ್ಲ, ಸ್ವರ್ಗದಲ್ಲಿದ್ದವರು ರಾಜರಂತಿದ್ರು. ಇದು ತಪ್ಪು ಅಂತ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಹೋಗಿತ್ತು. ಅಲ್ಲಿಂದ ನೋಟಿಸ್ ಬರ್ತಾ ಇದ್ದಂತೆ ಈ ಕಾನ್ಸೆಪ್ಟ್ ಅನ್ನ ತೆಗೆದು ಹಾಕಿದ್ರು. ಈ ಬಾರಿ ಬಿಗ್ ಬಾಸ್ ಶುರುವಾಗಿ 50 ದಿನ ಆಗಿದೆ. ಅಷ್ಟರಲ್ಲೇ 2-3 ಕೇಸ್ ದಾಖಲಾಗಿದೆ. ಬಿಗ್ ಬಾಸ್ ಶುರುವಾದ ಒಂದೇ ವಾರಕ್ಕೆ ಬಿಗ್ ಬಾಸ್ ಕ್ಲೋಸ್ ಆಗಿತ್ತು. ಜಾಲಿವುಡ್ ಸ್ಟುಡಿಯೋಸ್ನವರು ಸರಿಯಾಗಿ ನಿಯಮ ಪಾಲಿಸ್ತಿಲ್ಲ ಅಂತ ಇಡೀ ಜಾಲಿವುಡ್ ಸ್ಟುಡಿಯೋಸ್ನ ಬ್ಲಾಕ್ ಮಾಡಿದ್ರು.
ಹೀಗಾಗಿ ಅನಿವಾರ್ಯವಾಗಿ ತಮ್ಮದಲ್ಲದ ತಪ್ಪಿಗೆ ಬಿಗ್ ಬಾಸ್ಗೂ ಬೀಗ ಬಿದ್ದಿತ್ತು. ಆಮೇಲೆ ಅಶ್ವಿನಿ ರಕ್ಷಿತಾ ಬಗ್ಗೆ ಎಸ್ ಕೆಟಗರಿ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಕೇಸ್ ಬಿದ್ದಿತ್ತು. ಇದೆಲ್ಲ ಆದಮೇಲೆ ಈಗ ಗಿಲ್ಲಿ ನಟನ ವಿರುದ್ಧವೂ ಗಂಭೀರ ದೂರು ದಾಖಲಾಗಿದೆ. 2 ವಾರದ ಹಿಂದೆ ರಿಷಾ ಹಾಗೂ ಗಿಲ್ಲಿ ಮಧ್ಯೆ ಬಟ್ಟೆ ವಿಷಯಕ್ಕೆ ದೊಡ್ಡ ಗಲಾಟೆಯಾಯಿತು. ರಿಷಾ ಬಟ್ಟೆಯನ್ನ ಬಾತ್ರೂಮ್ನಲ್ಲಿ ತಂದಿಟ್ರು ಅನ್ನೋ ಕಾರಣಕ್ಕೆ ಗಿಲ್ಲಿ ಮೇಲೆ ಕೈ ಎತ್ತಿದ್ರು. ಇದು ದೊಡ್ಡ ವಿವಾದ ಆಗ್ತಾ ಇದ್ದಂತೆ ಸುದೀಪ್ ಕೂಡ ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ಮಹಿಳೆಯರಿಗೆ ಅವಮಾನ ಆಗೋ ರೀತಿ ನಡೆದುಕೊಳ್ತಿದ್ದಾರೆ ಅಂತ ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. ಹೀಗಾಗಿ ಬಿಗ್ ಬಾಸ್ನಲ್ಲಿ ನಡೆದ ಘಟನಾವಳಿಯ ಫೂಟೇಜ್ನ ಮಹಿಳಾ ಆಯೋಗ ಪರಿಶೀಲನೆ ನಡೆಸಿದೆ. ಮೇಲ್ನೋಟದಲ್ಲಿ ಯಾವುದೇ ತೊಂದರೆ ನೀಡಿಲ್ಲ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಪರಿಶೀಲನೆ ನಡೆಸಬೇಕು ಅಂತ ಲೀಗಲ್ ಟೀಮ್ಗೆ ಕಳಿಸಿದ್ದಾರೆ. ಒಂದು ವೇಳೆ ಮಹಿಳಾ ಆಯೋಗ ದೂರನ್ನ ಸ್ವೀಕರಿಸಿದ್ದೇ ಆದಲ್ಲಿ ಈ ದೂರು ಪೊಲೀಸ್ ಠಾಣೆಗೆ ಹಸ್ತಾಂತರ ಆಗಲಿದೆ. ಆಮೇಲೆ ಪೊಲೀಸರು ಕಾನೂನು ರೀತಿ ಕ್ರಮ ಕೈಗೊಳ್ಳಲಿದ್ದಾರೆ. ಕೇಸ್ ದಾಖಲಿಸಿಕೊಂಡ್ರೆ ಗಿಲ್ಲಿಯನ್ನ ಬಂಧಿಸಲೂಬಹುದು. ಆತ್ಮೀಯರೇ, ಯಾವಾಗ ಗಿಲ್ಲಿ ವಿರುದ್ಧ ದೂರು ದಾಖಲಾಯಿತೋ ಹಲವರು ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಗಿಲ್ಲಿ ಹೆಣ್ಣುಮಗಳ ಬಟ್ಟೆ ಮುಟ್ಟಿದ್ದೇ ದೊಡ್ಡ ತಪ್ಪು ಅನ್ನೋದಾದ್ರೆ ಗಿಲ್ಲಿ ಮೇಲೆ ಕೈ ಎತ್ತಿದ ರಿಷಾಗೆ ಯಾವ ಶಿಕ್ಷೆಯೂ ಇಲ್ವಾ? ರಿಷಾ ವಿರುದ್ಧ ದೂರು ಕೊಡೋದಿಕ್ಕೆ ಆಗಲ್ವಾ ಅಂತ. ಬಟ್ಟೆ ಮುಟ್ಟಿದ್ದೇ ಅವಮಾನಕರ ಅನ್ನೋದಾದ್ರೆ ಕೋಟ್ಯಾಂತರ ಜನ ನೋಡೋ ಇಷ್ಟು ದೊಡ್ಡ ಶೋನಲ್ಲಿ ಒಬ್ಬ ಹುಡುಗನ ಮೇಲೆ ಹುಡುಗಿ ಕೈ ಎತ್ತೋದು ಅಂದ್ರೆ ತಮಾಷೆ ಮಾತಲ್ಲ. ಇದಕ್ಕೆ ಯಾರು ಏನೂ ಹೇಳಲ್ವಾ? ಹೆಣ್ಮಕ್ಳಿಗೆ ಆದ್ರೆ ಮಾತ್ರ ಅವಮಾನ, ಗಂಡ್ಮಕ್ಳಿಗೆ ಅವಮಾನ ಆಗಲ್ವಾ ಅಂತ ಚರ್ಚೆ ಮಾಡ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.